ಬಂದಿದೆ ಹೊರತು ಈ ಕೀರ್ತಿಯೆಲ್ಲ ಅವರಿಗೆ ಸಲ್ಲಬೇಕೇ ಹೊರತು ನನ್ನೊಬ್ಬನಿಗೆ ಏನು ಈ ಕೀರ್ತಿ ಸಲ್ಲುವಂಥದ್ದಲ್ಲ. ಇನ್ನೊಮ್ಮೆ ನಾನು ನಮ್ಮ ರಾಜ್ಕುಮಾರ್ ಅವರ ಈ ಚಿತ್ರದಲ್ಲಿ ಮಾಡಿರ್ತಕ್ಕಂಥ ಪಾತ್ರ ಈಗಲೂ ನನಗೆ ಅಳು ಬಂತು. ಯಾರ ಹತ್ರಲ್ಲೂ ಮಾತಾಡೋದು ಕೂಡ ನನಗೀಗ ಸರಿಯಾಗಿ ಆಗ್ತಾಯಿಲ್ಲ. ಯಾಕೆ ಅಂದರೆ ನಾನು ನಿಜವಾದ ಇದರಲ್ಲಿ ಅಂಥ ಒಂದು ಕಲಾಭಿಮಾನಿ, ಕಲಾ ಇವ್ರನ್ನ ನಾನು ನೋಡಿಲ್ಲ ಯಾರನ್ನು. ನಾನು ಎಷ್ಟೋ ಚಿತ್ರಗಳು ಅವು ಇವು ನೋಡಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಆದರೆ ಅದೇನೋ ಗೊತ್ತಿಲ್ಲ ನನಗೆ, ಅವರು ಸ್ಮಶಾನದಲ್ಲಿ ಮಾಡಿರ್ತಕ್ಕಂಥ ಒಬ್ಬ ಮಹಾರಾಜ ಆ ಥರದಲ್ಲಿ ಅವನಿಗೆ ಬಂದಂಥ ಒಂದು ಇದು, ಮನುಷ್ಯನಿಗೆ ಕಷ್ಟಗಳು ಬರ್ತವೆ, ಬಂದಿದ್ದನ್ನು ಅರ್ಥ ಮಾಡಿಕೊಂಡು ನಾವು ಸಂಸಾರ ತೂಗಿಸ್ಬೇಕು ಅನ್ನೋ ಒಂದು ಅಂಶ ಜನಸಾಮಾನ್ಯರಿಗೆ ಗೊತ್ತಾಗುತ್ತೆ. ಅಂಥದ್ದು ನಾವು ಅವರ ಒಂದು ವಿಶೇಷವಾದ ಈ ಒಂದು ಸಂದರ್ಭದಲ್ಲಿ 2ನೇ ವರ್ಷದ ಜಯಂತಿ, ರಾಜ್ಕುಮಾರ್ ಜಯಂತಿ ದಿವಸದಲ್ಲಿ ಹಠ ಮಾಡಿ ಇವತ್ತೇ ಬಿಡುಗಡೆ ಮಾಡಬೇಕು ಅಂತೇಳಿ ನಾವು ಅದನ್ನು ಪ್ರಯತ್ನ ಮಾಡಿದ್ವಿ. ಮಧ್ಯೆ ಒಂದು ಶಿಥಿಲವಾದ ದೇವಸ್ಥಾನ, ಅದನ್ನು ತಿರುಗಿ ಜೀರ್ಣೋದ್ಧಾರ ಮಾಡಬೇಕು ಅಂದರೆ ಎಷ್ಟು ಕಷ್ಟಗಳಿದೆಯೋ ಅಷ್ಟು ಕಷ್ಟಗಳು ನಮಗೆ ಬಂತು. DTS sound accept ಮಾಡ್ಕೊಳ್ಳಿಲ್ಲ. ಹಳೆ ಸಿನಿಮಾಗಳು ಬೇರೆ, ಅದನ್ನು ಯಾರಾದರೂ ನೋಡಿದ್ರೆ ಒಂದು ಅದ್ಭುತವಾದ ಒಂದು ಇದು ತಿಳಿಯುತ್ತೆ ಹೊರತು ಆ ರೀತಿ ಕಪ್ಪು ಬಣ್ಣ ಸವಕಲು ನಾಣ್ಯದ ಥರ ಡಬ್ಬದಲ್ಲಿ ಬಿದ್ದು ಅದನ್ನು ತೂಕಕ್ಕೆ ಹಾಕೋದ್ರಲ್ಲಿ ಇದ್ದರು. ಅಂಥದ್ದನ್ನು ನಾನು ರೈಟ್ಸ್ ತಗೊಂಡು ಅದನ್ನೆಲ್ಲ ಶುದ್ಧಪಡಿಸಿ 4-6 ಬಾರಿ ಅದನ್ನು ನೋಡಿ ನೋಡಿ ಹಂತ ಹಂತದಲ್ಲಿ ಅದನ್ನು ನೋಡಿ, ಏನು ಈ ರೀತಿ ಮಾಡಿದ್ರೆ ಹೇಗಿರುತ್ತೆ, ಈ ರೀತಿ ಮಾಡಿದ್ರೆ ಹೇಗಿರುತ್ತೆ, ಅಯ್ಯೋ ಈ ರೀತಿ ಎಲ್ಲ ಮಾಡಿದ್ರೆ ಆಗೋದಿಲ್ಲ, ಮತ್ತು ಈ ನಿಮ್ಮ ಕನ್ನಡದಲ್ಲಿ ಎಷ್ಟೋ ಹಣ ಖರ್ಚು ಮಾಡಿದರೆ ಅಂಥ ಒಂದು ಚಿತ್ರ ಮಾಡೋಕ್ಕಾಗುತ್ತೆ ಬಣ್ಣ, ಮತ್ತು ಇದಕ್ಕೆಲ್ಲ ಯಾರು ದುಡ್ಡು ಕೊಡ್ತಾರೆ, ಆವೆಲ್ಲ ಯೋಚನೆಗಳು ಬಂದರೂ ಸಹ ನಾನು ಅವರಲ್ಲಿ ಒಂದು ಭಕ್ತಿಪೂರ್ವಕವಾದ ಒಂದು ಇದರಿಂದ ಶ್ರದ್ಧಾಂಜಲಿಯಿಂದ ನಮ್ಮ ಕರ್ನಾಟಕದ ಜನತೆ ಪರವಾಗಿ ಅವರಿಗೆ ಈ ಇದನ್ನು ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೀನಿ. ಇದರಲ್ಲಿ ಇರ್ತಕ್ಕಂಥ ಒಂದು ತತ್ವವನ್ನು ಜನರು, ಈಗಿನ ಪೀಳಿಗೆಯವರು ಮತ್ತು ಮುಂದಿನ ಪೀಳಿಗೆಯವರು, ಹಳಬರು ಎಲ್ಲರೂ ನೋಡಿ ಅದನ್ನು ಕಲ್ತ್ಕೊಂಡಾಗ ನಿಜವಾಗಲೂ ರಾಜ್ಕುಮಾರ್ ಅವರ ಒಂದು ಶ್ರದ್ಧಾಂಜಲಿನ ಅರ್ಪಿಸ್ದಂಗೆ ಆಗುತ್ತೆ, ಅವರಿಗೆ ತಲುಪ್ದಂಗೆ ಆಗುತ್ತೆ. ಈ ಚಿತ್ರನ ನಾನು ಒಂದೆರಡು ವರ್ಷ ಇಲ್ಲಿ ಒಂದು ಸಿನಿಮಾಗಳಲ್ಲಿ ತೋರಿಸಿ ನಂತರ 16 mm 16 mmನಲ್ಲಿ ಅದನ್ನು ಸ್ಕೂಲ್ಗಳಲ್ಲಿ ಇದರಲ್ಲಿ ಫ್ರೀಯಾಗಿ ನನ್ನ ಸ್ವಂತ ಖರ್ಚಿನಿಂದ ತೋರಿಸಿ ಅದರಲ್ಲಿರ್ತಕ್ಕಂಥ ಒಂದು ಸತ್ಯಾಂಶವನ್ನು ಜನರಿಗೆ ಪರಿಚಯ ಮಾಡಿಸ್ಬೇಕು ಅನ್ನೋ ಒಂದು ಧ್ಯೇಯ ಇದೆ. ಯಾಕೆ ಅಂದರೆ ನಾವು ಪಾಠಗಳಲ್ಲಿ ಅದರಲ್ಲಿ ಇದರಲ್ಲಿ ಎಷ್ಟು ಹೇಳಿದ್ರೂ ಅರ್ಥವಾಗೋದಿಲ್ಲ. ಕಣ್ಣು ಕಟ್ಟಿದಾಗ ಈ ಸಿನಿಮಾ ಮೀಡಿಯಾ ಭಾಳ ಸುಲಭವಾಗಿ ಅಕ್ಷರಸ್ಥರಿಗೂ ಅನಕ್ಷರಸ್ಥರಿಗೂ ಸುಲಭವಾಗಿ ಇದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ.
ಇದನ್ನು ಮಾಡಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಿದ್ದೀನಿ. ಎಲ್ಲ ಪತ್ರಕರ್ತರಿಗೂ ನನ್ನ ನಮಸ್ಕಾರಗಳು. ಈಗಾಗಲೇ ನನ್ನ ಯಾವ ಪತ್ರಿಕೆ ತೆಗೆದು ನೋಡಿದ್ರು ಕೂಡ ನನ್ನ ವಿಶೇಷವಾಗಿ ಹೊಗಳಿದ್ದಾರೆ ಅಂತ ಏನು ನಾನು ಇದನ್ನು ಮಾಡಿಲ್ಲ. ಎಲ್ಲ ಒಂದು ಜನಗಳ ಇದ್ರ ಮೇಲೆ ಇನ್ನು ಮುಂದಿನ ಇದು ಜನಗಳನ್ನ ನಡೆಸ್ಕೊಡ್ಬೇಕು. ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿ ರಾಜ್ಕುಮಾರ್ ಅವರ ಒಂದು ಶ್ರದ್ಧಾಂಜಲಿ ರೂಪದಲ್ಲಿ ಇದನ್ನು ನಾಳೆ ಗುರುವಾರ ದಿವಸ ಬಿಡುಗಡೆ ಮಾಡ್ತಾಯಿದ್ವಿ.
ಮೇನಕ ಮಾಡಿದ್ದೀನಿ, ನವರಂಗ್, ವೀರೇಶ.
ಸೊ ಮೇನಕಾ
ಮಾಡಿರಬೇಕು. ಅವತ್ತಿದ್ದಿದ್ದು ಸಿಂಗಲ್ ಟ್ರ್ಯಾಕ್, ಅದನ್ನು ಅವ್ರು ಇಟ್ಕೊಂಡು ಫಾಲೋ ಅಪ್ ಲೈವ್ ಮ್ಯೂಸಿಕ್ ಎಲ್ಲ ಹಾಕಿ ಇವತ್ತಿನ ಯಂಗರ್ ಜನ್ರೇಷನ್ಗೆ ಆ ಸರೌಂಡಿಂಗ್ ಸೌಂಡ್ ಸಿಸ್ಟಮ್ ಪಾಪ ಅವರು ಭಾಳಷ್ಟು ಪ್ರಯತ್ನಗಳು ಮಾಡಿ ಚೆನ್ನಾಗಿರೋದು.
ಎಷ್ಟು ದಿವಸ ಮಾಡಿರ್ಬೋದು?
ಇನ್ಫ್ಯಾಕ್ಟ್ ಅವರು ಟೆಕ್ನಿಕಲಿ
ಸುಮಾರು ಎಷ್ಟು ಜನ ಅವ್ರು they worked on this.
25 ಜನ ಏನೋ Worked on nearly 4-4.5 months. ಅದಕ್ಕೆ ಮುಂಚೆ 1-1.5 ಮಂತು ಈ ರೆಸ್ಟೋರೇಷನ್ ಅಂತ ಮಾಡ್ತಾರೆ, ಈ ಕ್ಲೀನಿಂಗ್ ಇದನ್ನು ಮಾಡ್ತಾರೆ. ಒಂದೊಂದು ಫ್ರೇಮ್ನು ತೊಗೊಂಡು ಅದ್ರಲ್ಲಿ ಯಾವ್ದು ಬೆಸ್ಟ್ ಫ್ರೇಮ್ ಇದೆ ತೊಗೊಂಡು ಅದನ್ನು ಕ್ಲೀನ್ ಮಾಡಿ ವಾಶ್ ಎಲ್ಲ ಮಾಡಿ ಅದ್ರ ಮೇಲೆ ಇದನ್ನು ಮುಂದಕ್ಕೆ ಫಾಲೋ ಮಾಡ್ಕೊಂಡು ಹೋಗ್ತಾರೆ ಪಿಕ್ಚರ್ನ.
ರೆಸ್ಟೋರೆಂಟ್ ಇರೋದು.
ಅದೇ ಈ ಒಂದು ಮಾಡಿದ್ದ ಉದ್ದೇಶ, ಈ ಸಿನಿಮಾ ಮಾಡಿದ ಉದ್ದೇಶ ರಾಜ್ಕುಮಾರ್ ಅವರಿಗೆ ಏನೋ ಒಂದು ಸಮರ್ಪಣೆ ಮಾಡಬೇಕು ಅದ್ರ ಬಗ್ಗೆ. ಕ್ಯಾಮ್ರಾ
ರಾಜ್ಕುಮಾರ್ ಅವ್ರಿಗೆ ಅವರ ನಮ್ಮ ಒಂದು ವಿಶ್ವಾಸ ಮತ್ತು ಅವರು ಅಜರಾಮರ ಕಲಾವಿದರು, ಒಂದು ಪರ್ವತ ಬೆಳೆದಾಗೆ ಅವರ ಕಲಾಕೃತಿ, ಅವರಿಗೆ ಒಂದು ವಿಶಿಷ್ಟವಾದ ಒಂದು ಶ್ರದ್ಧಾಂಜಲಿ ಜನಗಳ ಪರವಾಗಿ ಅರ್ಪಿಸಬೇಕು ಅಂಥೇಳಿ ಈ ಚಿತ್ರ ಇಷ್ಟೊಂದು ಶ್ರಮ ವಹಿಸಿ ಕಲರ್ ಮಾಡಿ ಅವರ ಒಂದು ಜಯಂತಿ 2ನೇ ವರ್ಷದ ಒಂದು ಹುಟ್ಟು ಹಬ್ಬದ ವಿಶೇಷ ದಿನದಲ್ಲಿ ಬಿಡುಗಡೆ ಮಾಡಬೇಕು ಅಂತೇಳಿ ಮಾಡಿದ್ದೀವಿ. ಅವರಿಗೆ ಶ್ರದ್ಧಾಂಜಲಿ ಪೂರ್ವಕವಾಗಿ ಇದನ್ನು ಅರ್ಪಿಸ್ತಾ ಇದ್ದೀವಿ. ಈ ಪ್ರಾಜೆಕ್ಟು ನಾನು ಕೈಗೆ ಎತ್ಕೊಂಡು 2 ವರ್ಷ ಆಯಿತು. ಆ 2 ವರ್ಷದಲ್ಲಿ 2 ವರ್ಷವೂ ಅವರೇನು ಕೆಲಸ ಮಾಡೋಕ್ಕಾಗಿಲ್ಲ. ಆದರೆ ನಾವು ಏನು ಮಾಡಿದ್ವಿ, ಮೊದಲು ಎತ್ಕೊಳ್ತಾ ಬ್ಲ್ಯಾಕ್ ಆ್ಯಂಡ್ ವೈಟ್ ಇತ್ತು, ಅದನ್ನೇ ಏನೋ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಮಾಡಿಬಿಡಿ ಅಂತ ಜನಗಳು ಅಭಿಪ್ರಾಯ ಮಾಡಿದ್ರು. ಅವರು ಹೇಗಿದ್ರು ತೀರ್ಕೊಂಡಿದ್ದಾರೆ, ನೀವು ಮಾಡಿಬಿಟ್ಟು ಒಂದಷ್ಟು ದುಡ್ಡು ಮಾಡ್ಕೊಳ್ಳಿ ಅಂತೇಳಿ. ನಾನು ಆ ಕೆಲಸ ಮಾಡಲಿಲ್ಲ. ಆಮೇಲಿಂದ ಅದನ್ನು ಈ ನಮ್ಮ ಕನ್ನಡಕ್ಕೆ ಒಂದು ಸಾಮಾನ್ಯವಾದ ಇದು ಅಂತ ಅದು ಇದ್ರ ಕಲರ್ ಇದ್ರ ಒಂದು ಸಾಮಾನ್ಯವಾದ ಕಲರ್ ಮಾಡಿಬಿಟ್ಟು ಅದನ್ನು ಸಿನಿಮಾಸ್ಕೋಪ್ ಮಾಡಿ DTS ಮಾಡಿಬಿಟ್ಟು ಬಿಡುಗಡೆ ಮಾಡಿ ಅಂತೇಳಿ ಮಾಡೋಣ ಅಂಥೇಳಿ ನಾವು ಪ್ರಯತ್ನಪಟ್ಟು ಅದನ್ನು ಲ್ಯಾಬಿಗೆ ತೊಗೊಂಡು ಹೋದ್ವಿ. ಲ್ಯಾಬ್ನಲ್ಲಿ ಅದನ್ನು ಎಲ್ಲ ಅವರು ಇಂಟರ್ಮೀಡಿಯೇಟ್ ನೆಗೆಟಿವ್ನಲ್ಲಿ ಅದನ್ನು ಮಾಡಿ ನಮಗೆ ತೋರಿಸಿದ್ರು, ಏನೋ ಈ ರೀತಿ ಬರುತ್ತೆ ನೋಡಿ ಅಂತೇಳಿ. ಅದು ತೋರಿಸಿದಾಗ ನನಗೆ ಸಮಾಧಾನ ಆಗಲಿಲ್ಲ. ಸಮಾಧಾನ ಆಗದೇ ಇದ್ದಿದ್ದರಿಂದ ಕೆಲವು ದಿವಸ ಅದನ್ನು ನಿಲ್ಲಿಸ್ಬಿಟ್ಟು ಆ ಸ್ಕೀಮನ್ನೇ ತಡಿ, ಇನ್ನೂ ಒಂದು ಸ್ವಲ್ಪ ಯೋಚನೆ ಮಾಡಿ ಏನಾದರೂ ಒಳ್ಳೆಯ ಥರವಾಗಿ ಅದನ್ನು ತರೋದಕ್ಕೆ ಸಾಧ್ಯವಾದರೆ ಮಾಡೋಣ ಅಂಥೇಳಿ ಕೆಲವು ದಿವಸ ಬಿಟ್ಬಿಟ್ಟೆ. ಆಮೇಲೆ ಒಂದು ದಿವಸ ನನಗೆ ಜ್ಞಾಪಕ ಬಂತು, ಈ ಮಗ್ಲಿ ಎಕ್ಸಾಮ್ ಎಲ್ಲ ಬಂದಿದೆಯಲ್ಲ, ನಾವು ಯಾತಕ್ಕೆ ನಾವು ಕೂಡ ಆ ಥರ ಒಂದು ಬಣ್ಣನೇ ಮಾಡೋದಕ್ಕೆ ಪ್ರಯತ್ನ ಮಾಡಬಾರ್ದು ಅಂಥೇಳಿ ಅದನ್ನು ಒಂದು ಕಲರ್ ಮಾಡುವಂಥ ಒಂದು ಪ್ರಶ್ನೆ ಬಂತು. ಹಾಗೆ ಎಲ್ಲ ವಿಚಾರ ಮಾಡಿ ಇದು ಮಾಡಿದಾಗ ಸ್ವಲ್ಪ ಅವರ ಕೋಟ್ ಮಾಡಿದ್ದು 3 ಕೋಟಿ ಆಗುತ್ತೆ, ಒಂದು ಸೆಕೆಂಡ್ಗೆ 20,000 ರೂಪಾಯಿ ಆಗುತ್ತೆ, ಆಮೇಲೆ ನೀವು 2 ವರ್ಷಗಳ ಕಾಲ ಕಾಯಬೇಕು ಅಂಥೇಳಿ ಹೇಳಿದರು. ಅದು ರೆಸ್ಟೋರೇಷನ್ ಅಂತ ಮಾಡ್ತಾರೆ. ಅದರ ಮೇಲಿರ್ತಕ್ಕಂಥ ಒಂದು ಮೋಂಬತ್ತಿ ಥರ ಅಂಟ್ಕೊಂಡಿರೋದು, ಧೂಳು ದುಮ್ಮು ಇದು ಎಲ್ಲ ಕ್ಲಿಯರ್ ಮಾಡಿಕೊಂಡು ನಂತರ ಅದನ್ನು ಬಣ್ಣ ಮಾಡಬೇಕು. ಮೇಲಾಗಿ ಇದಕ್ಕೆ ನೆಗೆಟಿವ್ ಇಲ್ಲ. ನೆಗೆಟಿವ್ ಇದ್ದಿದ್ದರೆ ಅವ್ರಿಗೆ ಇಷ್ಟೊಂದು ಕಷ್ಟ ಆಗ್ತಾಯಿರಲಿಲ್ಲ. ಇನ್ನೂ ಸ್ವಲ್ಪ ಮುಂಚಿತವಾಗಿ ಇನ್ನೂ ಸ್ವಲ್ಪ ಕಡಿಮೆ ಖರ್ಚಿನಲ್ಲಿ ಮಾಡ್ಬೋದಾಗಿತ್ತು. ಯಾವುದೋ ಒಂದು ಸೌಕಲ್ ಪ್ರಿಂಟು, ಆ ಪ್ರಿಂಟ್ ತಗೊಂಡು ಅದನ್ನು ಎಲ್ಲ ಅದಕ್ಕೆ ಕ್ಲೀನ್ ಮಾಡಿ ಅದಕ್ಕೆ ಏನೋ ಒಂದು ವಿಶೇಷವಾದ ಈಗ ಬಂದಿರತಕ್ಕಂಥ ಒಂದು ಟೆಕ್ನಾಲಜಿ ಉಪಯೋಗಿಸಿ ಬಣ್ಣ ಮಾಡಬೇಕಾಗಿದ್ದರೆ ಸಮಯನೂ ಜಾಸ್ತಿ ತಗೊಳ್ಳುತ್ತೆ, ಅದಕ್ಕೆ ಹಣ ಕೂಡ ತುಂಬ ಜಾಸ್ತಿನೇ ಖರ್ಚಾಗುತ್ತೆ. ಒಂದು ಸೆಕೆಂಡ್ಗೆ 20,000 ರೂಪಾಯಿ ಆಗುತ್ತೆ ಅಂತ. ಒಂದು ಸಾಂಗ್ ಮಾಡೋದಕ್ಕೆ 5 ನಿಮಿಷದ ಸಾಂಗು ಒಂದು ಮಾಡೋದಕ್ಕೋಸ್ಕರ 8 ಲಕ್ಷ ರೂಪಾಯಿ ಗೊತ್ತು ಮಾಡಿದ್ರು. ಆಯಿತು ಮಾಡಿ ಅಂಥೇಳಿ. ಯಾಕೆ ಅಂದರೆ ಪುನಃ ನಾವು ಹಿಂದೆ ಎಲ್ಲ ಅನುಭವಿಸಿದ್ವಿ, ಅದೆಲ್ಲ ಮಾಡಿದಾಗ ಸರಿಯಾಗಿ ಬರಲಿಲ್ಲ ಅದು. ಅದರಿಂದ ಇವ್ರಿಗೆ ಹೇಳಿ ನೀವು ಸಾಂಗ್ ಮಾಡಿ, ನಾನು 8 ಲಕ್ಷ ರೂಪಾಯಿ ಕೊಡ್ತೀನಿ, ಚೆನ್ನಾಗಿ ಬಂದರೆ ಪೂರ್ತಿ ಕಲರ್ ಮಾಡಿಸ್ತೀವಿ ಅಂತೇಳಿ. ಆಮೇಲೆ ಅದಕ್ಕೆ ಸರಿಯಾಗಿ ಅವರು ಆ ಸಾಂಗ್ ಮಾಡಿದ್ರು. ಸಾಂಗಿಗೆ ಅದಕ್ಕೆ ಒಂದು 3 ತಿಂಗಳು ತೊಗೊಂಡ್ರು. ಆ ಸಾಂಗ್ ಮಾಡಿ ಅಲ್ಲಿ ತೊಗೊಂಬಂದು ನಮ್ಮ ನವರಂಗ್ ಚಿತ್ರಮಂದಿರದಲ್ಲಿ ನೋಡಿದ್ವಿ. ನೋಡಿದಾಗ ಪರವಾಗಿಲ್ಲ, ಇದು ಚೆನ್ನಾಗಿ ಬರುತ್ತೆ ಅಂತ ಅನ್ನಿಸ್ತು. ಆ ನಂತರ ಆ ಕಂಪ್ನಿಯವ್ರಿಗೆ ನಾವು ಇದನ್ನು ವಹಿಸಿದ್ವಿ. ಅವರು ಹೇಳ್ತಾರೆ, ನಾನು ಅದನ್ನು ಪಬ್ಲಿಕ್ನಲ್ಲಿ ಅಷ್ಟಾಗಿ ನನ್ನ ಬಗ್ಗೆನೇ ನಾನು ಹೇಳ್ಕೊಳ್ಳೋದಕ್ಕೆ ಇಲ್ಲ. ಏನಪ್ಪ ಅಂದರೆ ಈ ಪ್ರೊಡ್ಯೂಸರ್ಸು ಇದು ಅಂಥೇಳಿ ನಡೀತಾ ಇತ್ತಲ್ಲ, ಆ ನಡೀತಾ ಇದ್ದಾಗ ನಾವು ಇಷ್ಟು ನಮಗೋಸ್ಕರ ಇವರೆಲ್ಲ ನನ್ನ ಟೆಕ್ನಿಷಿಯನ್ಸು ಇವರು ರಾತ್ರಿ ಹಗಲು ಇಲ್ದಾಗೆ ದುಡಿತಾ ಇದ್ದಾರಲ್ಲ, ನಾವೇ ಒಂದು ಅಡುಗೆಯವ್ರನ್ನ ಇಟ್ಬಿಟ್ಟು ಒಳ್ಳೆ ಪದಾರ್ಥಗಳು ತಗೊಂಡು ಒಳ್ಳೆ ಅಡುಗೆ ಮಾಡಿ ಬಿಸಿ ಬಿಸಿಯಾಗಿ ಅವರು ಎಲ್ಲೋ ಹೋಗಿ ಬಂದಿರ್ತಾರೆ, ಲೊಕೇಶನ್ಗೆ ಹೋಗ್ತೀವಿ, ಕಾಡುಗಳು ಮೇಡುಗಳಲ್ಲಿ ಇಲ್ಲೆಲ್ಲ ನಮ್ಮ ಅಡುಗೆಯನ್ನೇ ಇಟ್ಟು ನಾವೇ ಒಂದು ಒಳ್ಳೆ ಏನೋ ಒಂದು ಆರೋಗ್ಯಕರವಾದ ಊಟ, ಹೋಟ್ಲದ್ದು ಎಲ್ಲ ತಿಂದು ಎಣ್ಣೆದು ಅದು ಎಲ್ಲ ತಿಂದೇ ಇರೋ ಹಾಗೆ ಅದನ್ನು ನಿಜವಾಗಲೂ ನಿಜವಾದ ಮನಸ್ಸಿನಿಂದ ಅದು ಒಂದು ಚಾಲ್ತಿ ಮಾಡಿದ್ವಿ. ಆಗ ತಿರುಗಿ ಕೆಲವರು ಪ್ರೊಡ್ಯೂಸರ್ಸು ಅದನ್ನೇ ಅನುಸರಿಸಿದ್ರು. ಅದ್ರ ಬಗ್ಗೆ ರಾಜ್ಕುಮಾರ್ ಅವರು ಅಲ್ಲಲ್ಲೇ ಮಾತಾಡಿದಾಗೆಲ್ಲ KCN ಗೌಡರು ಅನ್ನದಾತರು ಅವರು ಈ ಥರ ನಮಗೆಲ್ಲ ಒಳ್ಳೆಯ ಊಟ ಉಪಚಾರಗಳು ಶೂಟಿಂಗ್ನಲ್ಲಿ ಕೊಟ್ಟರು ಅಂಥೇಳಿ ಹೊಗಳಿದ್ರು. ಅದಕ್ಕೆ ನಾನು ಎಷ್ಟರ ಮಟ್ಟಿಗೆ ಪಾತ್ರನ ಗೊತ್ತಿಲ್ಲ. ಆಮೇಲೆ ಒಂದು ಕೆಲವಾರು ಸಾರಿ ನಾವು ಹೀಗೆ ವಿಶೇಷವಾದ ಏನಾದರೂ ಒಂದು ಅಡುಗೆ ಮಾಡಿ ರಾಜ್ಕುಮಾರ್ ಅವ್ರಿಗೆ ಅವರು ತೊಗೊಂಡೋಗಿ ಅವ್ರನ್ನ ಅದನ್ನು ಅವ್ರಿಗೆ ಕೊಡೋಣ ಅಂಥೇಳಿ ಪ್ರಯತ್ನ ಪಟ್ಟಾಗ, ಇಲ್ಲ ಇಲ್ಲ ಎಲ್ಲ ಬಡಿಸ್ಬಿಡಿ ಅಡುಗೆ ಎಲ್ಲ, ಎಷ್ಟು ಒಂದೊಂದು ಚಮಚ ಹಾಕಿ ಎಲ್ಲರಿಗೂ ಎಲ್ಲರೂ ತಿನ್ನೋಣ ಹಂಚ್ಕೊಂಡು ಅಂಥೇಳಿ ಅವರು ಅದೊಂದು ಇದು ಮಾಡಿದ್ರು. ಯಾವತ್ತೂ ಅವರು ಅಲ್ಲಿ ಪ್ರತ್ಯೇಕವಾಗಿ ಕೂತ್ಕೊಂಡು ಊಟ ಮಾಡ್ತಿರ್ಲಿಲ್ಲ. ಏನಿದ್ರೂ ಎಲ್ಲರಿಗೂ ಯೂನಿಟ್ನವ್ರ ಜೊತೆಯಲ್ಲಿ ಅದನ್ನು ಹಂಚ್ಕೊಂಡು ತಿನ್ನೋರು. ಅದು ಅವರ ಒಂದು ದೊಡ್ಡತನ, ಅವರ ಒಂದು ಇದು ಮಾಡಿದ್ದಾರೆ. ಅವರನ್ನು ಹಾಕ್ಕೊಂಡು ಈಗ ನಮಗೆ ನಮ್ಮ ಕಂಪ್ನಿಗೆ ಕೆಲವು ಕಾಲ್ ಶೀಟ್ಗಳು ಕೊಟ್ಟಿದ್ದರು. ಆ ಕಾಲ್ ಶೀಟ್ಗಳ ಜೊತೆಗೆ ಬೇರೆ ಪ್ರೊಡ್ಯೂಸರ್ಸು ಆ ಸರಿಯಾದ ರೀತಿಯಲ್ಲಿ ಅದನ್ನು ಕತೆ ಹೊಂಚಿ ಅದನ್ನು ಒಂದು ಒಳ್ಳೆ ಥರದಲ್ಲಿ ಮಾಡೋದಕ್ಕೆ ಅವರು ಅಷ್ಟು ಹಣ ಇರಲಿಲ್ಲ ಅವರು. ಹೀಗೆ ಅದಕ್ಕೋಸ್ಕರನೇ ನಾವು ಬೇರೆ ಚಿತ್ರಗಳು ಅಷ್ಟೊಂದು ವೈಭವವಾಗಿ ಬರ್ತಾ ಇದೆಯಲ್ಲ, ನಮ್ಮ ಕನ್ನಡ ಚಿತ್ರದಲ್ಲಿ ಒಂದು ಲೊಕೇಶನ್ ಶೂಟಿಂಗ್ ಇಲ್ಲ, ಮತ್ತೊಂದು ಇದಿಲ್ಲ, ಅದಕ್ಕೋಸ್ಕರ ನಾವು ಆ ಥರ ಯಾಕೆ ಮಾಡಬಾರ್ದು ಅಂತೇಳ್ಬಿಟ್ಟು ಆಗ ನಮ್ಮ ಪ್ರಥಮವಾದ ಒಂದು ಚಿತ್ರ ಬಲೆ ಜೋಡಿ. ಆ ಬಲೆ ಜೋಡಿ ನೀವು ಇವತ್ತಿನ ದಿವಸ ಅದನ್ನು ತೆಗೆದು ನೋಡಿದಾಗ ಅದರಲ್ಲಿ ಇರೋ ಕಥೆನೇ ಬೇರೆ, ವಿಶೇಷವಾದ ಹೊಸ ಕತೆ. ಅಲ್ಲಿ ಜಾವರ್ ಸೀತಾರಾಮನ್ ಅಂತೇಳಿ ಒಬ್ಬರು ಸಿಕ್ಕಿದ್ರು, ಅವರು ಆ ಕತೆ ಕೊಟ್ಟರು. ಒಬ್ಬ ಅಂಜಿಪುರ್ಕ, ಇನ್ನೊಬ್ಬ ಧೈರ್ಯಗಾರ. ಅದನ್ನು ಡ್ಯೂಯಲ್ ರೋಲ್ ಅಂತ ಮಾಡಿದ್ವಿ. ಆವರೆಗೂ ಯಾರು ಡ್ಯೂಯಲ್ ರೋಲು ಅದೆಲ್ಲ ನಾನು ಪ್ರಯತ್ನ ಪಟ್ಟಿರಲಿಲ್ಲ.